ಕಾಫಿನಾಡ ಮಲೆನಾಡು ಭಾಗದಲ್ಲಿ ಮುಂದುವರೆದ ಮಳೆಯ ಅಬ್ಬರ. ಭಾರೀ ಮಳೆಯಿಂದಾಗಿ ಚಾರ್ಮಡಿ ಹೆದ್ದಾರಿ ತಡೆಗೋಡೆಗಳಲ್ಲಿ ಬಿರುಕು. ಅಪಾಯಕ್ಕೆ ಆಹ್ವಾನಿಸುತ್ತಿರುವ ಚಾರ್ಮಡಿ ರಾಷ್ಟ್ರೀಯ ಹೆದ್ದಾರಿ ರಸ್ತೆ. ಅಲ್ಲಲ್ಲಿ ತಡೆಗೋಡೆಗಳಲ್ಲಿ ಕಾಣಿಸಿಕೊಂಡ ಬಿರುಕು. ಮಳೆ ಹೆಚ್ಚಾದ ಬೆನ್ನಲ್ಲೇ ರಸ್ತೆಯಲ್ಲಿನ ಬಿರುಕು ಕುಸಿಯುವ ಭೀತಿ. ಹೊಸ ಕಾಮಗಾರಿ ನಡೆದ ಸ್ಥಳದಲ್ಲೇ ಕಾಣಿಸಿಕೊಂಡ ಬಿರುಕು. ಎರಡು ಸಾವಿರದ ಹತ್ತೊಂಬತ್ತರ ಮಳೆಗೆ ಕುಸಿದಿದ್ದ ಜಾಗದಲ್ಲಿ ನಡೆದಿದ್ದ ಕಾಮಗಾರಿ. ಚಿಕ್ಕಮಗಳೂರು ವಿಭಾಗದ ನಾಲ್ಕು ಐದು ಸ್ಥಳಗಳಲ್ಲಿ ತಡೆಗೋಡೆ ಬಿರುಕು. ನೂರರಿಂದ ಇನ್ನೂರು ಅಡಿ ಮಣ್ಣು ತುಂಬಿಸಿ ರಸ್ತೆ ನಿರ್ಮಿಸಿದ್ದ ಜಾಗದಲ್ಲೇ ಬಿರುಕು. ಚಾರ್ಮಡಿ ರಾಷ್ಟ್ರೀಯ ಹೆದ್ದಾರಿಯ ಅಧ್ವಾನ ಕಂಡು ಸ್ಥಳೀಯರು, ಪ್ರಯಾಣಿಕರಲ್ಲಿ ಆತಂಕ. ಮಳೆ ಹಾಗೂ ಮಂಜಿನ ನಡುವೆ ರಸ್ತೆ ಬಿರುಕು, ವಾಹನ ಸವಾರರಿಗೆ ಅಪಾಯ. ರಸ್ತೆಗೆ ಕೋಟ್ಯಾಂತರ ರೂಪಾಯಿ ವ್ಯಯಿಸಿದ್ದರೂ ಆಗದ ಪ್ರಯೋಜನ. ಕಳಪೆ ಗುಣಮಟ್ಟದ ಕಾಮಗಾರಿ ಎಂದು ಸ್ಥಳೀಯರ ಆರೋಪ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು.
ಅವ್ರಿಗೆ ಆ ಇದು ಮೈನು ಹಾಲ್ ಇದೆಯಲ್ಲ, ಇದು ಮೈನು ಹಾಲು. ಇದು ಗಾಡಿ ಹೊರಗಡೆ ಹೋಗ್ಲಂಗೆ ಇದು ಮಣ್ಣು ಹಾಕಿದ್ರಲ್ಲ.